ಏ ತೆಗಿ ತೆಗಿ ಹೋಯ್ತು. ಬೋರ್ವೆಲ್ ಖರಾಬ್ ಆಗಿದ್ದರಿಂದ ಇವೆಲ್ಲ ನೀರು ಇದ್ರೊಳಗೆ ತುಂಬಿ ಆಮೇಲೆ ಇದ್ರೊಳಗಿನ ನೀರು ಬಳಸ್ಕೊತೀವಿ. ಭೀಮಾ ನದಿ ನೀರು ಐದು ದಿವ್ಸಿಗೆ ಒಂದ್ಸಲ ಬಿಡ್ತದಲ್ಲ, ಅದೇ ನೀರು ತುಂಬ್ಲತ್ತೀನಿ. ಇದು ನಳದ ನೀರು, ಇದು ಬೋರ್ವೆಲ್ ನೀರು. ಇದ್ರೊಳಗೆ ಭೀಮಾ ನದಿ ನೀರು ಎಷ್ಟು ಬರ್ತಾವ ಅಷ್ಟೆಲ್ಲ ಇದ್ರೊಳಗೆ ಹಾಕಿ, ಆಮೇಲೆ ಎಮರ್ಜೆನ್ಸಿ ಏನಾದರೂ ನಮಗೆ ಬೋರ್ವೆಲ್ ಪ್ರಾಬ್ಲಮ್ ಆಯಿತು, ನೀರು ಬರಲಿಲ್ಲ ಆಯಿತು ಅಂತಂದ್ರೆ ಇವೇ ನೀರು ಯೂಸ್ ಮಾಡ್ಕೋತೀವಿ ಮನೆಗೆ. ಇದೊಂದು ಹೆಲ್ಪಿಂಗ್. ಇದು ಭಾಳ ದೊಡ್ಡದದ, ಇಲ್ಲಿಂದ ಅಲ್ಲಿ ತನ ಕಟ್ಸಿದ್ದು. ಯಾಕಂದ್ರೆ ನೋಡ್ರಿ, ಈಗ ಹಿಂಗೆ ಎಮರ್ಜೆನ್ಸಿ ಇದ್ದಾಗ ಎಲ್ಲಿಯೂ ತರ್ಬೇಕಂತ ನೀರು ಗೊತ್ತಾಗಂಗಿಲ್ಲ, ಅದಕ್ಕಂತಂದೆ ಈ ಥರ ಮಾಡ್ಕೊಂಡಿವಿ. Hi friends, welcome back to my YouTube channel Ambika vlogs. I hope ಎಲ್ಲರೂ ಆರಾಮಾಗಿದ್ದೀರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಇವತ್ತಿನ ವ್ಲಾಗ್ ಬಂದು ನೋಡಿದ್ರಿ ಏನೇನು ನಡೆದದ ಮನೆಯಲ್ಲಿ ಅಂತಂತಂದು. ಏನಿಲ್ಲ, ಒಂದು ಸ್ವಲ್ಪ ಬೋರ್ವೆಲ್ ಖರಾಬ್ ಆಗಿದ್ರಿಂದ ಒಂದು ಎಲ್ಲ ನೀರುಗಳನ್ನು ನೀರು ನೀರಿನ ಪ್ರಾಬ್ಲಮ್ ನಡೆದದ. ಹಂಗಂತಂದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಲತ್ತೀನಿ. ಯಾರು ನನ್ನ ಚಾನಲ್ನ ಹಾಗೆ ವಿಡಿಯೋ ನೋಡ್ಲತ್ತೀರಿ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿರಿ, ಲೈಕ್ ಮಾಡಿ, ಕಮೆಂಟ್ಸ್ಗಳನ್ನು ಮಾಡಿರಿ. ಈ ಒಂದು ವಿಡಿಯೋನ ನೋಡ್ಲತ್ತೀರಂತಂದ್ರೆ ಕೊನೆಗೆ ಎಲ್ಲರೂ ಇಷ್ಟ ಆಗಿತ್ತಂತಂತಂದ್ರೆ ಎಲ್ಲರೂ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀನಿ. ಏನಿಲ್ಲ, ಎಲ್ಲರೂ ಹೋದ್ಮೇಲೆ ಮಾಮೂಲಿ ಮುಂದಿನ ಕೆಲಸವನ್ನು ಮಾಡೋದಿರ್ತದಲ್ಲ, ಅದಕ್ಕಂತಂದು ಎಷ್ಟು ನೀರು ಬೇಕಾಗಿರ್ತದ ಅಷ್ಟೇ ಅವ್ರಿಗೆ ಯೂಸ್ ಮಾಡ್ಲಕ್ಕೆ ಕೊಟ್ಟು, ಆಮೇಲೆ ಮತ್ತಿಷ್ಟು ನೀರು ಬೇಕಾದಾಗ ಏನು ಮಾಡಬೇಕು, ತೊಗೋಬೇಕಾಗ್ತದ. ಹಂಗಂತಂದು ಅದೆಲ್ಲ ಡೀಟೇಲಾಗಿ ಹೇಳ್ದೆ. ಇವರೆಲ್ಲ ಹೋದ್ಮೇಲೆ ಇವಳಿಗೆ ಒಂದು ಸ್ವಲ್ಪ ಆರಾಮಿರಲಿಲ್ಲ ಅಂತಂದು, ಮೈದನ ಮಗಳು ಆರಾಮಿರಲಿಲ್ಲ ಅಂತ ಅಂತಂದು ಮನೆಗೆ ಇದ್ಲು. ಅದಕ್ಕೆ ಅವ್ರಿಗೆ ಕರೆಸ್ಕೊಂಡು
It's a mini mini notes.
ಇಬ್ಬರು ಟೈಮ್ ಸ್ಪೆಂಡ್ ಮಾಡಿದ್ವಿ. ಆಮೇಲೆ ಸಾಯಂಕಾಲ ನೋಡ್ರಿ ಎಷ್ಟು ಚಲೋ ಕ್ಲೈಮೇಟ್ ಇತ್ತಂತಂದ್ರೆ ಕೇಳಬಾರ್ದು, ಅಷ್ಟು ಚಲೋ ಅನ್ಸ್ಲತ್ತಿತ್ತು. ಚಹಾ ಅದು ಕುಡಿದು ಆಮೇಲೆ ಒಂದು ಸ್ವಲ್ಪ ಏನು ಮಾಡಬೇಕು ಅಂತಂದು ಮಕ್ಕಳಿಗೆಲ್ಲ ಟ್ಯೂಷನ್ ತೊಗೋಬೇಕು ಅನ್ನೋಷ್ಟರಲ್ಲೇ ಏನೋ ಕೆಲಸ ಇದ್ದಿತ್ತಂತಂದು ನೋಡ್ದೆ. ಆಮೇಲೆ ಇದು ನೋಡಿ ಇದು ಯಾಕೆ ಬಿಡಬೇಕಪ್ಪ, ಇಷ್ಟು ಚಲೋ ಕ್ಲಾ ಎಷ್ಟು ಚಲೋ ಅನ್ಸ್ಲತ್ತದ ಅಂತಂದು ಒಂದು ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡ. ನೆಕ್ಸ್ಟ್ ಬಂದು ಆಮೇಲೆ ವಿಡಿಯೋ ಟ್ಯೂಷನ್ ತೊಗೊಂಡು ಎಲ್ಲರೂ ಹೋದ್ಮೇಲೆ ಇವ್ರ ಜೊತೆಗೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಿ.
ಗೊಡಗಳೆಲ್ಲ ಹೈನಾಗಿ ಜೋಕ್ಮಾರೈ, ಗೊಡಗಳೆಲ್ಲ ಹೈನಾಗಿ ಗುಲ್ಬರ್ಗ ಚಡದ ಮೇಲ ಸಿರಿ ಬಂದೆ ಜೋಕ್ಮಾರೈ.
Wish you happy birthday Ammu.
Thank you.
ಗಿ ಇದು ಗಿಫ್ಟ್ ಏನು ಬೇಕು?
ಗಿಫ್ಟಾ?
ಹ್ಞೂ.
ಚಾಕ್ಲೇಟ್.
ಓನ್ಲಿ ಚಾಕ್ಲೇಟಾ? ಏನು ಬೇಡ? ಬರ್ಡೇ ಮಾಡ್ಲತ್ತೀರಿ? ಮತ್ತು ಬರ್ಡೇ ಮಾಡಲ್ದೇನೆ ನಾ ಯಾಕೆ ಗಿಫ್ಟ್ ತರ್ಲವ ಚಾಕ್ಲೇಟ್? ಹಾಂ, ಹ್ಞೂ, ಹೇಳ. ಬರ್ಡೇ ಮಾಡ್ಲಾರ್ದೆ ಹ್ಯಾ ಚಾಕ್ಲೇಟ್ ತರಲಿ?
ಅಕ್ಕ ಹಿಂಗೇನಮ್ಮ?
ಪೈಪ್ ಎಳೆದು ಈ ಥರ ತೆಗ್ದಿಟ್ಟಾರ. ಇದು ಮಷಿನ್ ಅದ ಒಳಗಿಂದು, ಈ ಥರ ಇರ್ತದ ನೋಡ್ರಿ. ಇಷ್ಟುದ್ದು ಇದು ಮುಚ್ಚಿದ್ದರ. ಇಲ್ಲೆಲ್ಲ ಕೇಬಲ್ ವೈರ, ಆಮೇಲೆ ಹಗ್ಗ ಅದು ಎಲ್ಲ ಬಿದ್ದದ. ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಬರ್ತಾರ ಅವರು, ಬಂದು ಎಲ್ಲ ರಿಪೇರಿ ಅದು ಮಾಡ್ತಾರ. ಇಲ್ಲೆಲ್ಲ ಪ್ಲಾಸ್ಟಿಕ್ ಅದು ಕಟ್ಟಬೇಕಂತ ಏನು ಮಾಡಬೇಕು ಗೊತ್ತಿಲ್ಲ. ಪ್ಲಾಸ್ಟಿಕ್ ಕಟ್ಟಿದ್ರ ಎಲ್ಲ ಕೆಸರು ಒಳಗಿಂದ ಇದ್ರ ಒಳಗಿಂದೆಲ್ಲ ಕೆಸರೆಲ್ಲ ತೆಗಿಬೇಕಲ್ಲ, ಹಂಗಂತಂದು ಅದು ಎಲ್ಲ ಫ್ಲಶಿಂಗ್ ಮಾಡ್ಬೇಕಂತಂದು ಇದು ಮಾಡ್ಲತ್ತಾರ. ಪ್ಲಾಸ್ಟಿಕ್ ಕಟ್ಟಬೇಕು ಎಲ್ಲ ಕೆಸರದು ಆಯಿತು ಅಂತಂದ್ರೆ ಮತ್ತು ಎಲ್ಲ ರಿಪೇರಿ ಏನಂತಾರ ಕಲರ್ ಅದು ಮಾಡ್ಬೇಕಾಗ್ತದ, ಅದೇ ಕಲರ್ ಹಾಕ್ಬೇಕಾಗ್ತದ. ಇಲ್ಲ ಅಂದ್ರೆ ಇಲ್ಲ. ಇವೆಲ್ಲ ತೆಗಿಬೇಕಿದ್ದು ತುಳಸಿ ಕಟ್ಟಿನೂ ಆ ಸೈಡ್ ಇಡಬೇಕು, ಆಮೇಲೆ ಇವೆರಡು ಗಿಡನೂ ಆ ಸೈಡ್ ಇಡಬೇಕು. ಇದು ಗಿಡ ಇಲ್ಲೇನ್ರ ಹಚ್ಚಿ ಹಾಗೆ ಇಟ್ಟು ಬಿಡ್ತೀನಿ. ಆಮೇಲೆ ಇದು ಎಲ್ಲ ನೋಡಮ್ಮ, ಒಂದು ಗಂಟೆ ತನಕ ಬರ್ತೀನಿ ಅಂತಂದಾರ, ಅದೇ ವೇಟ್ ಮಾಡ್ಲತ್ತೀವಿ. ಇನ್ನೇನು ಹದಿನೈದು ದಿವಸ ಆಯಿತು ಇದು ರಿಪೇರಿ ಬಂದು, ಅದಕ್ಕಂತಂದು ಇವತ್ತು ಟೈಮ್ ಬಂದದ ಎಲ್ಲ ಮಾಡ್ಬೇಕಂತಂದು. ನೋಡ್ರಿ, ಎಲ್ಲ ಗಿಡಗಳೆಲ್ಲ ಅಲ್ಲಿಂದೆಲ್ಲ ತೆಗೆದು ಇಲ್ಲೆಲ್ಲ ಇಟ್ಟೀನಿ. ಅವೆರಡು ತೆಗಿಬೇಕು, ಇಲ್ಲ ಅಂದ್ರೆ ಎಲ್ಲ ಕಡೆಗೆ ಕೆಸರು ಅಂದ್ರೆ ಕೆಸರು ಆಗ್ತದಂತ ಹೇಳತ್ತಾರ ಎಲ್ಲರೂ. ನೋಡ್ಬೇಕು ಏನಾಗ್ತದ, ತೋರಿಸ್ತೀನಿ ನಿಮಗೂ ಯಾವ ಥರ ಮಾಡ್ತಾರಂತಂದು ಒಂದು ಸ್ವಲ್ಪ. ಇದು ಅಂತೂ ದೊಡ್ಡ ಕುಂಡ ಅದ ಇದು. ಇದು ಅವ್ರು ಬಂದಮೇಲೆ ಎತ್ತಿಡು ಅಂತ ಹೇಳ್ತೀನಿ, ನನ್ನ ಕೈಲಂತೂ ಆಗಂಗಿಲ್ಲ. ಇದು ಸರಿಸ್ಬೇಕಾದ್ರೆ ಭಾಳ ಕಷ್ಟ ಆಗ್ತದ, ಅದಕ್ಕೆ ಅವ್ರು ಬಂದಮೇಲೆ ಹೇಳ್ತೀನಿಲ್ಲ. ಅದು ಪ್ಲಾಸ್ಟಿಕ್ನು ಕಟ್ ಅಂತ ನಮಗೆ ಹೇಳಿ ಹೇಳಿದ್ರ ಅವರು. ನಮಗೆಲ್ಲ ಮ್ಯಾಲ ಅದು ಹೆಂಗೆ ಕಟ್ಲಕ್ಕೆ ಬರ್ತದೆ, ಏರ್ಲಕ್ಕಾಗಲ್ಲ ಏನಿಲ್ಲ. ಅದಕ್ಕೆ ಅವ್ರು ಅವ್ರು ಬಂದಮೇಲೆ ಎಲ್ಲ ಮಾಡ್ಕೊತಾರ ಅಂತ ಅನ್ಕೋತೀನಿ. ನೋಡ್ಬೇಕು ಏನಾಗ್ತದ. ತಂದು ಇಟ್ಟಿವಲ್ಲಿ ಆ ಮನೆಯಿಂದ ನಮ್ಮ ಮೈದನ ಮನೆ ಕಡೆಯಿಂದ ಒಂದು ಇದು ಪ್ಲಾಸ್ಟಿಕ್ ಕೊಟ್ಟು ಕಳ್ಸ್ಯಾರ, ನೋಡಬೇಕು. ಏನು ಸ್ವಲ್ಪ ಹೊತ್ತು ಲ ಇನ್ನೂ ಲೇಟ್ ಮಾಡ್ತಾರೇನೋ ಅಂದ್ಕೊಂಡಿದ್ದೀವಿ. ಕರೆಕ್ಟ್ ಟೈಮ್ ಊಟ ಮಾಡೋ ಟೈಮ್ನಾಗೆ ಅವ್ರು ಬಂದಾರ ನೋಡ್ರಿ. ಅದಕ್ಕಂತಂದೆ ಫಾಸ್ಟ್ ಊಟ ಮಾಡಿ ಆಮೇಲೆ ಅವರಿಗೆಲ್ಲ ಅವು ಪ್ಲಾಸ್ಟಿಕ್ ಅದು ಕೊಡೋದಿತ್ತಲ್ಲ, ಹಂಗಂತಂದು ಊಟ ಮಾಡ್ಲತ್ತಿದ್ದೇವೆ ಎಲ್ಲರೂ, ಮಕ್ಕಳು, ನಮ್ಮ ಮೈದನ ಮಕ್ಕಳು, ಆಮೇಲೆ ನಾನು. ಏನಿಲ್ಲ, ಮಾಮೂಲಿ ಸಾರು, ಕಟ್ಟಿ ರೊಟ್ಟಿ. ಯಾರಿಗಿಷ್ಟ ಅದು ಹೇಳ್ರಿ, ಕಮೆಂಟ್ ಮಾಡಿ.
ಈ ಥರ ಎಲ್ಲ ಕಡೆ ಹೊಲ್ಸಾಗ್ಯದ.
ಅದ್ರ ಜೊತೆ ಉಪ್ಪಿನಕಾಯಿ. ನೋಡ್ರಿ, ಈ ಥರ ಕಟ್ಟಿ, ಯಾಕಂತಂದ್ರೆ ಎಲ್ಲ ಕಡೆಗೆ ಅದು ಜಾಸ್ತಿ ಬೀಳಬಾರ್ದು, ಗೋಡೆಗಳಿಗೆಲ್ಲ ಹತ್ತಬಾರ್ದು ಅಂತಂದು ಈ ಥರ ಇದು ಮಾಡ್ಯಾರ. ನೆಕ್ಸ್ಟ್ ಬಂದು ನೋಡ್ರಿ, ಫಸ್ಟಿಗೆ ಫ್ಲಶಿಂಗ್ ಮಾಡೋ ಟೈಮ್ನಾಗ ಪ್ರೆಷರ್ಲಿಂದ ಈ ಥರ ಬೋರ್ವೆಲ್ಲ ನೀರು ಹಾರ್ಲತ್ತಾವ ನೋಡ್ರಿ.
ಸರಿ. ಸರಿ.
ಆಮೇಲೆ ಎಲ್ಲರೂ ಒಂದು ತಲೆಗೆ ಇಟ್ಕೋಬೇಕು. ಏನಂತಂದ್ರೆ ಬೋರ್ವೆಲ್ ಹಾಕುವಾಗ ಕೆಲವೊಂದು ತಪ್ಪುಗಳನ್ನು ಮಾಡಿರ್ತೀವಿ, ಅದೇ ತಪ್ಪು ನಮ್ಮ ಕಡೆಯಿಂದ ಆಗ್ಯದ. ಏನಪ್ಪ ಅಂತಂದ್ರೆ ಕೇಸಿಂಗ್ ಪೈಪ್ ಅಂತ ಬರ್ತದ, ಅದು ಹಾಕಬೇಕಿತ್ತು. ಆದ್ರೆ ನಮ್ಗೆ ಅದು ನಾಲೆಜೇ ಇರಲಿಲ್ಲ. ಏನು ಅಂದ್ರೆ ಅದಕ್ಕೆ ಏನೇನು ಹಾಕಬೇಕು, ಏನು ಮಾಡಬೇಕು ಅಂತಂದ್ರು ಗೊತ್ತಿರಲಿಲ್ಲ. ಹಂಗಂತಂದು ನಮ್ಗೆ ಇದು ಇಷ್ಟು ಪ್ರಾಬ್ಲಮ್ ಆಗ್ಯದ, ಇದು ಮಷಿನ್ ತೆಗಿಬೇಕು ಮತ್ತು ಹಾಕಿಸ್ಬೇಕು. ಇದು ನಾವು ಮನೆ ಕಟ್ಟಿಸಿ ಎಷ್ಟು ಮೂರು ವರ್ಷ ಆಯಿತು, ಮೂರು ವರ್ಷದಲ್ಲಿ ಎಷ್ಟು ಸಲ ರಿಪೇರಿ ಮಾಡಿವೋ ಏನೋ ಗೊತ್ತಿಲ್ಲ. ಕೇಸಿಂಗ್ ಪೈಪ್ ಹಾಕಲಿಲ್ಲ ಅಂತಂದ್ರೆ ಏನಾಗ್ತದಂತ, ಇದು ಮಣ್ಣೆಲ್ಲ ಏನು ಸೈಡಿಂದು ಕಟಕ ಅದು ಎಲ್ಲ ಇರ್ತದಲ್ಲ ನೋಡ್ರಿ, ಈ ಥರ ಹೆಂಗೆ ಕಾಣಿಸ್ಲತ್ತದ ನೋಡ್ರಿ ಅದು. ಆ ಥರ ಎಲ್ಲ ಮಣ್ಣು ಇದು ಒಳಗೆ ಈ ಕಡೆದೆಲ್ಲ ಮನೆ ಕಟ್ಟುವಾಗ ಉಸುಕು ಅದು ಎಲ್ಲ ಬಿದ್ದು ಮಷಿನ್ ಎಲ್ಲ ಖರಾಬ್ ಆಗಿರ್ತದ.
ಏ ಸಾವಕಾಶ.
ಹಂಗಂತಂದು ಯಾವುದೇ ರೀ ಕಾರಣಕ್ಕೂ ನೀವು ಕೇಸಿಂಗ್ ಪೈಪ್ ಹಾಕಲೇಬೇಕಾಗ್ತದ.
ಎಷ್ಟೆಲ್ಲ ಗಲೀಜಾಯ್ತು.
ನಮಗೆಲ್ಲರೂ ಭಾಳಷ್ಟು ಭಾಳಷ್ಟು ಜನ ಹೇಳ್ಯಾರ ನಮ್ಗೆ, ನೀವು ಯಾಕೆ ಹಾಕ್ಸಿಲ್ಲ, ನೀವು ಯಾಕೆ ಹಾಕ್ಸಿಲ್ಲ ಅಂತಂದರು. ಅದಕ್ಕೆ ನಾವು ಏನಂತಂದೀವಿ, ನಮ್ಗೆ ಗೊತ್ತೇ ಇರಲಿಲ್ಲ ಅದು ಹಾಕ್ಬೇಕಂತಂದು ಅಂತ ಹೇಳ್ದೀವಿ. ಆಮೇಲೆ ಎಲ್ಲ ಇದು ಮಾಡಿಕೊಂಡು ಅವರೆಲ್ಲ ಬೋರ್ವೆಲ್ದವರೆಲ್ಲ ಕ್ಲೀನ್ ಮಾಡಿ ಹೋದ್ರು ಅವರು. ನೆಕ್ಸ್ಟ್ ನಾವೆಲ್ಲ ಸ್ವಚ್ಛ ಮಾಡಿ ಆಮೇಲೆ ಎಲ್ಲ ಅಲ್ಲಿದಲ್ಲೇ ಅದು ಮೇನ್ ಏನು ಇದು ಇದ್ದಿತ್ತಲ್ಲ ಅದು ಎಲ್ಲ ತೆಕ್ಕೊಂಡು ಹೋಗಿದ್ರು ಮಷಿನ. ಅದಕ್ಕಂತಂದು ನಾಳೆ ಹಾಕ್ತೀನಿ ಅಂತಂದು ಈ ಥರ ಹೇಳೋದ್ರಿಂದ ನಮ್ಗೆ ಎಲ್ಲ ಹಾಗೆ ಇಟ್ಟಿವಿ. ಹಾಗೆ ಇಡೋದ್ರಿಂದ ಒಂದು ಸ್ವಲ್ಪ ತೊಳೆದು ಕ್ಲೀನ್ ಮಾಡಿ ಇದು ನೋಡ್ರಿ, ಅಷ್ಟು ಕಟ್ಟಿವಂತಂದು ಇಷ್ಟು ಸ್ವಲ್ಪ ಹೊಲ್ಸಾಗ್ಯದ. ಇರ್ಲ ಅಂದ್ರೆ ಫುಲ್ ಕಟ್ಟಿದಿರ್ಲ ಅಂತಂದ್ರೆ ಫುಲ್ ಎಲ್ಲ ಛತ್ತೆಲ್ಲ ಇದು ಆಗ್ತಿತ್ತು, ಹೊಲ್ಸಾಗ್ತಿತ್ತು. ಹಂಗಂತಂದು ಅದೇ ನಿಮ್ಗೆ ತೋರಿಸ್ಲತ್ತೀನಿ ಯಾವ ಥರ ಆಗ್ಯದ ಅಂತಂದು. ಇದು ಫಸ್ಟಿಗೆ ಗೇಟ್ ಬಲ್ನು ಹಾಗೆ ಆಗ್ಯದ, ನೋಡ್ಬೋದು ನೀವು.
ಕಲ್ಲುಗಳು ಆಮೇಲೆ ಒಳಗೆ ಏನೇನು ಬಿದ್ದಿವಲ್ಲ ಅವೆಲ್ಲ ಹೊರಗೆ ಬಂದವು ನೋಡ್ರಿ. ಸಣ್ಣ ಸಣ್ಣದು ಪ್ಲಾಸ್ಟಿಕ್ದು ಅವೆಲ್ಲ ಬಂದವ. ಹಂಗಂತಂದು ಏನು ಮಾಡಿದ್ವಿ ನೆಕ್ಸ್ಟ್ ಸಂಜೆಗೆ ಏನೋ ಅವತ್ತಿನ ದಿವಸ ಹನ್ನೊಂದು ದಿವ್ಸಿನ ಗಣೇಶ ಹೋಗ್ತಿದ್ನು. ಅವಾಗೆಲ್ಲ ಪೊಲೀಸ್ ಅದು ಬಂದಿದ್ದರು, ಸ್ವಲ್ಪ ಹೊತ್ತು ಇದು ಮಾಡಬೇಕಲ್ಲ ಅಂತಂದು ನೋಡ್ರಿ ತೊಗೊಂಡು ಹೋಗ್ಲತ್ತಾರ. ಅವತ್ತೇ ಲಾಸ್ಟ್ ಆಗಿತ್ತು. ನಾ ವಿಡಿಯೋ ಕ್ಯಾಪ್ಚರ್ ಎಲ್ಲ ಮಾಡ್ಕೊಂಡು ಇಟ್ಟಿದ್ದ, ಆದ್ರೆ ನನಗೆ ಏನಾಯಿತು ಅಂತಂದ್ರೆ ಹಾಕ್ಲಕ್ಕಾಗಿಲ್ಲ. ನೋಡ್ಬೋದು ನೀವು, ಕೆಲವೊಂದು ಸಣ್ಣ ಸಣ್ಣ ಹುಡುಗರು ಕೇಳಬಾರ್ದು, ಎಷ್ಟು ಅಳ್ಳತ್ತಿದ್ರು ಅವ್ರಿಗೆ ಏನು ತಿಳಿತದೇನೋ ನೋಡ್ರಿ. ಗಣೇಶ ಕೂಡ್ಸಾಗ ಅಷ್ಟು ಖುಷಿಲಿಂದ ಎಂಜಾಯ್ಮೆಂಟ್ ಎಷ್ಟು ಮಾಡ್ತಾರ ಅಂತಂದ್ರೆ ಹೋಗೋ ಟೈಮ್ನಾಗ ಭಾಳ ಅಂದ್ರೆ ಭಾಳ ಅಳ್ತಾರೆ ನೋಡ್ರಿ. ಅವ್ರು ಅಳೋದ್ರಲಿಂದ ನಮಗೂ ಒಂದು ಸ್ವಲ್ಪ ಇದು ಅನ್ನಿಸ್ತು ಪಾಪ ಅಂತಂದು. ಇವು ನಮ್ಮ ಹುಡುಗಿಯರ್ನು ಹಾಗೆ ಎಲ್ಲರಿಗೆ ಆಶೀರ್ವಾದ ಮಾಡಲಿ. ನೆಕ್ಸ್ಟ್ ಬಂದು ಇದು ಹುಡುಗಿ ಟ್ಯೂಷನ್ ಕೂಡ ಕುಂತಾಗ ಇವರು ಆಕಿಗೆ ಟ್ಯೂಷನ್ ತೊಗೊಂಡಿರ್ಲ ನಾವು. ಸಣ್ಣ ಖಳ ಅಂತಂದು ಸ್ಕೂಲಿಗೂ ಹಾಕಿಲ್ಲ, ಏನಿಲ್ಲ, ಏನು ಟ್ಯೂಷನ್ಗೆ ಹಾಕ್ತಾರ ಅಂತಂದು ಈಕಿಗೆ ತೊಗೊಂಡಿರ್ಲಿಲ್ಲ ನಾವು. ಅದಕ್ಕಂತಂದು ರೆಗ್ಯುಲರ್ ಆಕಿ ಬರೀಲಿ ಬಿಡಲಿ ಬಿಡಲಿ ಬಂದಂತೂ ಕಂಪಲ್ಸರಿ ಕುಂತಿರ್ತಾಳೆ, ಅವ್ರಿಗೆ ನೋಡ್ಕೊತಾನೆ ಕುಂತಿರ್ತಾಳೆ, ಯಾರು ಏನು ಮಾಡ್ತಾರೆ ಯಾರೇನಿಲ್ಲ ಅಂತಂದು. ಒಂದು ಸ್ವಲ್ಪ ನಂಗೆ ಯಾಕಂದ್ರೆ ಆಕಿ ನೋಡೋದು ಅದು ಇದು ಬಿಹೇವಿಯರ್ ಒಂದು ಸ್ವಲ್ಪ ಚೇಂಜ್ ಅನ್ನಿಸ್ತು. ಅದಕ್ಕೆ ಆಕಿಗೆ ಗೊತ್ತಿರ್ಲಾರ್ದಂಗೆ ವಿಡಿಯೋ ಮಾಡ್ದೆ, ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಈ ಒಂದು ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ ಅಂತ ಹೇಳತ್ತೀನಿ. ಸಪೋರ್ಟ್ ಮಾಡಿರಿ, ಇನ್ನಷ್ಟು ಸಪೋರ್ಟ್ ಮಾಡಿರಿ. ಪ್ರತಿಯೊಂದು ವಿಡಿಯೋದಲ್ಲೂ ನಿಮ್ಗೆ ಹೇಳಿರ್ತೀನಿ ಸಪೋರ್ಟ್ ಮಾಡಿ ಅಂತಂದು. Thank you so much. Bye.